ಹರೇ ಕೃಷ್ಣ. ದಹರಾಧಿಕರಣ. ಈ ಅಧಿಕರಣದಲ್ಲಿ ಒಟ್ಟಾರೆ 8 ಸೂತ್ರಗಳಿರುತ್ತವೆ. ಸೂತ್ರ 77ರಿಂದ 84. ದಹರಾಧಿಕರಣ. ಸರ್ವರ ಹೃದಯಾಕಾಶದಲ್ಲಿರುವವನು ಶ್ರೀಹರಿಯೇ. ದಹರತ್ವ ಎಂದರೆ ಹೃದಯ ಪದ್ಮದ ಆಕಾಶದಲ್ಲಿ ವ್ಯಾಪಿಸಿರುವಿಕೆಯು ಹೃದಬ್ಜಗಃ ಅಂತ ಅಣುಭಾಷ್ಯ ಹೇಳಿದೆ. ಚಂದ್ರಾದಿತ್ಯಾದ್ಯಾಧಾರತ್ವಂ ವಿಷ್ಣೋರುಕ್ತಂ ಇತ್ಯಾದಿ ಇತ್ಯಾದಿ ಇತ್ಯಾದಿನಾಕಾಶಸ್ಯ ಪ್ರತೀಯತೆ. ಸೂರ್ಯಚಂದ್ರರಿಗೆ ವಿಷ್ಣು ಆಧಾರನು ಎಂದು ಹಿಂದೆ ಅಕ್ಷರಾಧಿಕರಣದಲ್ಲಿ ಹೇಳಿದೆ. ಆ ಸರ್ವಾಧಾರಕತೆಯು ಛಾಂದೋಗ್ಯದಲ್ಲಿ ವರ್ಣಿಸಲ್ಪಟ್ಟಿದೆ. ಹೃದಯ ಗುಹೆಯಲ್ಲಿ ಬ್ರಹ್ಮಪುರೇ ಸೂಕ್ಷ್ಮವಾದ ಕಮಲವೆಂಬ ಮನೆಯಿದೆ. ಹೃದಯ ಗುಹೆಯಲ್ಲಿ ಸೂಕ್ಷ್ಮವಾದಂಥ ಹೃದಯ ಕಮಲ ಅಂತಕ್ಕಂಥದ್ದೊಂದಿದೆ, ಅದರಲ್ಲಿ ಸೂಕ್ಷ್ಮಾಕಾಶವೂ ಇದೆ. ಹೀಗೆ ಗುರುಗಳು ಶಿಷ್ಯನಿಗೆ ಹೇಳಲು ಶಿಷ್ಯನ ಗುರುಗಳನ್ನು ಪ್ರಶ್ನೆ ಮಾಡುವನು, ಆ ಸೂಕ್ಷ್ಮಾಕಾಶದಲ್ಲಿ ಏನಿದೆ ಗುರುಗಳೇ? ಗುರುಗಳು ಹೇಳುವರು, ಆ ಸೂಕ್ಷ್ಮಾಕಾಶದಲ್ಲಿ ಸ್ವರ್ಗ ಭೂಮಿಗಳು ಹೊಂದಿಕೊಂಡಿವೆ. ಹಾಗೆಯೇ ಮುಕ್ತಾಮುಕ್ತರು ಉಭೇ, ಅಗ್ನಿವಾಯುಗಳು, ಚಂದ್ರ ಸೂರ್ಯರು ಇಬ್ಬರು, ಮಿಂಚು ನಕ್ಷತ್ರಗಳು, ಹೀಗೆಲ್ಲ ಎಲ್ಲವನ್ನು ಒಳಗೊಂಡಿರುತ್ತದೆಯಾ ಸೂಕ್ಷ್ಮಾಕಾಶ, ಹೃದಯದಲ್ಲಿರ್ತಕ್ಕಂಥ ಸೂಕ್ಷ್ಮಾಕಾಶ ಅಂತ ಹೇಳ್ತಾರೆ. ಈ ವಾಕ್ಯಗಳಿಂದ ಆಕಾಶವೇ ಸೂರ್ಯಚಂದ್ರಾದಿಗಳಿಗೆ ಆಧಾರ ಅಂತ ತೋರ್ತದೆ. ಆಕಾಶನೇ ಸೂರ್ಯಚಂದ್ರರಿಗೆ ಆಧಾರ. ಸಚಾಕಾಶೋ ನ ವಿಷ್ಣು ತಸ್ಯಾಂತೆ ಸುಶಿರಂ ಸೂಕ್ಷ್ಮಂ ತಸ್ಮಿನ್ ಸರ್ವಂ ಪ್ರತಿಷ್ಠಿತಂ ಮಹಾನಾರಾಯಣ ಉಪನಿಷತ್ ಇತಿ ಶ್ರುತಿರಿತಿ ಆತ ಆಹಾ. ಆ ಆಕಾಶವು ವಿಷ್ಣುವಾಗುವುದಿಲ್ಲ, ಏಕೆಂದರೆ ಹೃದಯದೊಳಗೆ ಅಲ್ಪವಾದ ಆಕಾಶವಿದೆ, ಅವಕಾಶವಿದೆ, ಸ್ಪೇಸ್ ಇದೆ, ಸುಶಿರಂ ಛಿದ್ರವಿದೆ, ಅಲ್ಲಿ ಎಲ್ಲ ಜಗತ್ತು ನೆಲೆಸಿದೆ ಎಂದು ಮಹಾನಾರಾಯಣ ಉಪನಿಷತ್ನಲ್ಲಿ ಹೇಳಿದೆ. ಆದುದರಿಂದ ಹೃತ್ಕಮಲದಲ್ಲಿನ ಆಕಾಶವೇ ಸೂರ್ಯಚಂದ್ರಾದಿಗಳಿಗೆ ಆಧಾರವು ಅಂತ ಪೂರ್ವಪಕ್ಷ ಬರಲು ಆ ಆಕ್ಷೇಪಕ್ಕೆ ಸೂತ್ರಕಾರರು ಕೆಳಗಿನಂತೆ ಉತ್ತರ ಕೊಡ್ತಾರೆ. ಓಂ ದಹರ ಉತ್ತರೇಭ್ಯ ಓಂ 77ನೇ ಸೂತ್ರ. ದಹರಹ ಹೃತ್ಪದ್ಮಸ್ಥ ಸೂಕ್ಷ್ಮಾಕಾಶಗತನು ವಿಷ್ಣುವೇ, ಏಕೆಂದರೆ ಉತ್ತರೇಭ್ಯ ದಹರನಲ್ಲಿ ಹೇಳುವ ವಾಕ್ಯೋಕ್ತ ಗುಣಗಳು ವಿಷ್ಣುವಿನಲ್ಲಿ ಯುಕ್ತವಾಗಿ ಇರುವುದರಿಂದ. ಹೃತ್ಕಮಲದಲ್ಲಿನ ದಹರದಲ್ಲಿನ ಸೂಕ್ಷ್ಮ ಆಕಾಶದಲ್ಲಿ ಇರುವವನು ವಿಷ್ಣುವೇ ಆಗಿದ್ದಾನೆ. ಏಕೆಂದರೆ ದಹರಸ್ಥನಿಗೆ ಹೇಳಲಾದ ಅಸಾಧಾರಣ ಅನೇಕ ಧರ್ಮಗಳನ್ನು ವಿಷ್ಣುವಿನಲ್ಲಿ ಸಮನ್ವಯ ಮಾಡುತ್ತಾರೆ. ಯ ಆತ್ಮ ಅಪಹತ ಪಾಪ್ಮ ವಿಜರೋ ವಿಮೃತ್ಯು ವಿಶೋಕೋ ವಿಜಿತಜ್ಞತ್ಸಃ ಇತ್ಯಾದಿ ದಹರೆ ವಿಷ್ಣುರೇವ.
ಅಲ್ಪ ಆಕಾಶದಲ್ಲಿರುವವನು ಯಹ ವ್ಯಾಪ್ತನು ಆತ್ಮ ಪಾಪಲೇಪರಹಿತನು, ಮುಪ್ಪು ಮರಣ ಇಲ್ಲದವನು, ಶೋಕರಹಿತನು, ಹಸಿವೆ ನೀರಡಿಕೆ ಇಲ್ಲದವನು, ಸತ್ಯಕಾಮನು, ಸತ್ಯಸಂಕಲ್ಪನೂ ಆಗಿರುವನು. ನೋಡ್ರಿ, ಆ ದಹರನು ಅಲ್ಪ ಆಕಾಶ ಇರತಕ್ಕಂಥವನಿಗೆ ಇಷ್ಟೆಲ್ಲ ಗುಣಗಳಿವೆ. ಅವನನ್ನು ಶೋಧಿಸಬೇಕು, ಅವನನ್ನು ತಿಳಿಯಬೇಕು. ಹೀಗೆ ವಿಷಯವನ್ನು ತಿಳಿಸುವ ವಾಕ್ಯದ ನಂತರ ಉತ್ತರೇಭ್ಯ ವಾಕ್ಯದ ನಂತರ ಇರುವ ಮೊದಲಾದ ವಾಕ್ಯಗಳಿಂದ ಹೇಳಲಾದ ಅಪಹತ ಪಾಪತ್ವಾದಿ ಗುಣಗಳುಳ್ಳ ಹೃತ್ಕಮಲದೊಳಗಿರುವ ಅಲ್ಪಾಕಾಶದಲ್ಲಿರುವವನು ಪರಬ್ರಹ್ಮನಾದ ವಿಷ್ಣುವೇ ಆಗಿರುವನು. ಇಷ್ಟೆಲ್ಲ ಗುಣಗಳಿರ್ತಕ್ಕಂಥ ವ್ಯಕ್ತಿ ವಿಷ್ಣುವೇ ಆಗಿರಲಿಕ್ಕೆ ಬೇಕು. ಯೋಶನಾಯ ಪಿಪಾಸೆ ಶೋಕಂ ಮೋಹಂ ಜರಾಂ ಮೃತ್ಯುಂ ಅತ್ಯೇತಿ ಬೃಹದಾರಣ್ಯಕ ಸಯೇಷ ಸರ್ವೇಭ್ಯಃ ಪಾಪ್ಮಭ್ಯಃ ಉದಿತಃ ಛಾಂದೋಗ್ಯ ಇತ್ಯಾದಿನ ವಿಷ್ಣುರೇವ ಹಿ ತೇ ಗುಣಾಃ. ಯಾವನು ಹಸಿವೆಯನ್ನು, ನೀರಡಿಕೆಯನ್ನು, ದುಃಖವನ್ನು, ಭ್ರಾಂತಿಯನ್ನು, ಮುಪ್ಪನ್ನು, ಮರಣವನ್ನು ದಾಟಿದ್ದಾನೆಯೋ ಅಂತಹ ಇವನೇ ಸಮಸ್ತ ಪಾಪಗಳಿಂದ ರಹಿತನಾಗಿ ಪ್ರಕಾಶಿಸುವನು. ಇವೇ ಮೊದಲಾದ ಛಾಂದೋಗ್ಯ ಬೃಹದಾರಣ್ಯಕ ವಾಕ್ಯಗಳಿಂದ ಅಪಹತ ಪಾಪ್ಮತ್ವಾದಿ ಗುಣಗಳುಳ್ಳವನು ಆ ಪರಬ್ರಹ್ಮನಾದ ವಿಷ್ಣುವೇ ಎಂದು ಸಿದ್ಧವಾಗುತ್ತದೆ. ಯಾಕಂದರೆ ಇಷ್ಟೆಲ್ಲ ಗುಣಗಳಿವೆ ಅವನಲ್ಲಿ, ಆದ್ದರಿಂದ ಅವನೇ ವಿಷ್ಣುವು. ನಿತ್ಯ ತೀರ್ಣಾಶಯನಾಯಾದಿ ಏಕ ಏವ ಹರಿಃ ಸ್ವತಃ ಅಶಯನಾಯಾದಿ ಕಾನನ್ಯೇ ತತ್ಪ್ರಸಾದಾತ್ ತರಂತಿ ಹಿ ಇತಿ ಪಾದ್ಮೆ. ಸಾಪೇಕ್ಷ ನಿರಪೇಕ್ಷಯೋಶ್ಚ ನಿರಪೇಕ್ಷಂ ಸ್ವೀಕರ್ತವ್ಯಂ. ಪದ್ಮಪುರಾಣದಲ್ಲಿ ಹೀಗೆ ಹೇಳಲಾಗಿದೆ. ಶ್ರೀಹರಿಯೊಬ್ಬನೇ ಸ್ವತಂತ್ರ. ಸ್ವತಃ ಎಂದರೆ ಸ್ವಸಾಮರ್ಥ್ಯದಿಂದ ಹಸಿವೆ, ನೀರಡಿಕೆ ಮೊದಲಾದವುಗಳನ್ನು ದಾಟಿದ್ದಾನೆ. ಉಳಿದವರು ಅವನ ಅನುಗ್ರಹದಿಂದ ಹಸಿವೆ ದಾಟಿದ್ದಾರೆ. ಇತರರ ಹಸಿವೆ ನೀರಡಿಕೆಗಳ ಜಯವು ಭಗವದ್ ಅನುಗ್ರಹದಿಂದ ಉಂಟಾಗಿರುತ್ತೆ. ಅವರಿಗೆ ಆ ಪರಮಾತ್ಮನ ಪವರ್ನಿಂದ ಆಗಿರುತ್ತದೆ. ಪರಮಾತ್ಮನಲ್ಲಿ ಆ ಧರ್ಮವು ನಿರಪೇಕ್ಷೆಯಿಂದ ಇದೆ. ಪರಮಾತ್ಮನಲ್ಲಿ ಅದು ಸ್ವಾಭಾವಿಕ ಧರ್ಮವು. ಹೀಗೆ ಸಾಪೇಕ್ಷ ನಿರಪೇಕ್ಷೆಗಳಲ್ಲಿ ನಿರಪೇಕ್ಷವನ್ನೇ ಪರಿಗಣಿಸಬೇಕು, ಸ್ವೀಕರಿಸಬೇಕು. ಸತ್ಯಕಾಮಃ ಪರೋ ನಾಸ್ತಿ ತಮೃತೆ ವಿಷ್ಣುಮವ್ಯಯಂ ಸತ್ಯಕಾಮತ್ವ ಮನ್ಯೇಷ್ಯಾಂ ಭವೇತ್ತತ್ ಕಾಮ್ಯಕಾಮಿತ ಇತಿ ಸ್ಕಾಂದೆ. ಸ್ಕಾಂದ ಪುರಾಣದಲ್ಲಿ ಹೀಗೆ ಹೇಳಿದ್ದಾರೆ. ನಾಶರಹಿತನಾದ ವಿಷ್ಣುವನ್ನು ಬಿಟ್ಟು ಬೇರೆ ಯಾರೂ ಸತ್ಯಕಾಮರಲ್ಲ. ರಮಾಬ್ರಹ್ಮಾದಿಗಳಿಗೆ ಹೇಳಲಾದ ಸತ್ಯಕಾಮತ್ವವು ವಿಷ್ಣುವಿನ ಇಚ್ಛೆಗೆ ಅನುಗುಣವಾದ ಇಚ್ಛೆ ಆಗಿರುವುದು ಎಂಬ ಅಭಿಪ್ರಾಯ. ಬ್ರಹ್ಮನ ವಾಸಸ್ಥಾನವಾದ ದೇಹದಲ್ಲಿ ಬ್ರಹ್ಮಪುರೇ ಹೃತ್ಕಮಲದಲ್ಲಿ ಇರುವವರು ಯಾರು ಎಂದು ಇಲ್ಲಿ ಚರ್ಚಿಸಲಾಗಿದೆ. ಅಲ್ಲಿರುವುದು ಅಲ್ಪ ಆಕಾಶ, ದಹರ ಆಕಾಶ.
ಸೂರ್ಯಚಂದ್ರರಿಗೆ ಆಧಾರವಾದ ಆಕಾಶ ಅಥವಾ ಏಷ ಏವ ಆತ್ಮ ಎಂದು ನಿರ್ದೇಶಿಸಲ್ಪಟ್ಟ ಹೃದಯಸ್ಥ ಜೀವ ಎಂದು ಪೂರ್ವಪಕ್ಷವು. ಆದರೆ ಇದು ಯುಕ್ತವಲ್ಲ. ಏಕೆಂದರೆ ಪ್ರಸ್ತುತ ವಿಷಯ ವಾಕ್ಯದ ಮುಂದೆ ದಹರಸ್ಥನಿಗೆ ಹೇಳಲಾದ ಅಪಹತ ಪಾಪ್ಮತ್ವ, ದೋಷರಾಹಿತ್ಯ, ಹಸಿವೆ, ನೀರಡಿಕೆ ಮತ್ತು ಮರಣ ಇಲ್ಲದಿರುವುದು ಮೊದಲಾದ ಧರ್ಮಗಳು ಪರಬ್ರಹ್ಮನಾದ ವಿಷ್ಣುವಿಗೆ ಮಾತ್ರ ಕೂಡಿರುವುದರಿಂದ ದಹರಸ್ಥನು ಹೃತ್ಪದ್ಮಸ್ಥನು ವಿಷ್ಣುವೇ ಎಂದು ಸಿದ್ಧಾಂತವು. ಓಂ ಗತಿಶಬ್ದಾಭ್ಯಾಂ ತಥಾಹಿ ದೃಷ್ಟಂ ಲಿಂಗಂ ಚ ಓಂ ಗತಿಶಬ್ದಾಭ್ಯಾಂ ಮುಕ್ತ ಪ್ರಾಪ್ಯತೆ ಬ್ರಹ್ಮಪದ ವಾಚ್ಯತೆ ಇತ್ಯಾದಿಗಳಿಂದ ದೃಷ್ಟಂ ಲಿಂಗಂ ಚ ಸುಧಾ ಸಮುದ್ರಾಂತಸ್ಥ ಸ್ವರೂಪ ಸ್ಪಷ್ಟಲಿಂಗದಿಂದಲೂ ತಥಾಹಿ ಹೃತ್ಪದ್ಮಸ್ಥ ಆಕಾಶನು ವಿಷ್ಣುವೇ. ಸುಪ್ತ ಜನರಿಂದ ಪ್ರಾಪ್ತಿ ಮತ್ತು ಬ್ರಹ್ಮಶಬ್ದ ಎಂಬ ಎರಡು ಕಾರಣಗಳಿಂದಲೂ ಹೃತ್ಪದ್ಮಸ್ಥನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಅದರಂತೆ ಅರ ಮತ್ತು ಣ್ಯ ಎಂಬ ಎರಡು ಸುಧಾ ಸಮುದ್ರಾಶ್ರಯ ಲೋಕವತ್ವ ಎಂಬ ಲಿಂಗದಿಂದಲೂ ಹೃತ್ಪದ್ಮಸ್ಥನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ವೈಕುಂಠ ಲೋಕದಲ್ಲಿನ ಅರ ಮತ್ತು ಣ್ಯ ಸುಧಾ ಸಮುದ್ರದ ವಿಷಯವಾಗಿ ನಾವು ಮುಂದಿನ ಪಾಠದಲ್ಲಿ ತಿಳಿಯೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.